ಅದಕ್ಕೆ
ನಂತರದ ಮಹಾರಾಜರು ಶ್ರೀಕಂಠದತ್ತ ಒಡೆಯರ್ ಜೊತೆನೂ ತಮಗೆ ಒಡನಾಟ ಇತ್ತು.
ನನ್ನ ಸಂಬಂಧ ತುಂಬ ತುಂಬ ಚೆನ್ನಾಗಿ ಒಡನಾಟ ಇತ್ತು. ನನ್ನನ್ನು ಗುರುತಿಸೋರು.
ಹಾಂ.
ಒಂದು ಇನ್ಸಿಡೆಂಟ್ ನಾನು ಹೇಳ್ತಾ ಇದ್ದೀನಿ. ಸಾವಿರ ನಾನು ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತ ಎರಡು ಫೆಬ್ರವರಿ ಎರಡನೇ ಫೆಬ್ರವರಿ ಎಂಟನೇ ತಾರೀಕು ಶುಕ್ರವಾರ ಮೈಸೂರಿನ ಮಾನಸ ಗಂಗೋತ್ರಿಯ ಹ್ಯುಮ್ಯಾನಿಟೀಸ್ ಅಂದರೆ ಮಾನವೀಯ ಸಭಾಂಗಣದಲ್ಲಿ ಒಂದು ಕಾನ್ಫರೆನ್ಸ್ ಇತ್ತು. ರಾಜ್ಯಶಾಸ್ತ್ರದ ಬಗ್ಗೆ ಒಂದು ರಾಷ್ಟ್ರೀಯ ಮಟ್ಟದ ಕಾನ್ಫರೆನ್ಸ್ ಇತ್ತು. ಆ ಸಂದರ್ಭದಲ್ಲಿ ನಮಗೆ ಅಂದಿನ ಸಂ ಚಾಮರಾಜನಗರ ಸಂಸದರಾದಂಥ ವಿ ಶ್ರೀನಿವಾಸ ಮೂರ್ತಿಯವರು, ಶ್ರೀನಿವಾಸ ಪ್ರಸಾದ್ ಕ್ಷಮಿಸಿ ಶ್ರೀನಿವಾಸ ಪ್ರಸಾದ್ ಅವರು ನಮ್ಮ ಮೈಸೂರು ಸಂ ಆಗ ಮೈಸೂರು ಮಾತ್ರ ಸ ಸ ಇದ್ದಿದ್ದು, ಕೊಡಗು ಸಹ ಇದ್ದಿರಲಿಲ್ಲ ಆವಾಗ, ಮರುವಿಂಗಡಣೆ ಆಗಿಲ್ಲ. ಆಗ ಮೈಸೂರು ಸಂಸ್ಥಾನದ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರು ಇದ್ದರು. ಹಾಗಾಗಿ ಇವ್ರಿಗೆ ವಿ ವಿ ಶ್ರೀನಿವಾಸ ಪ್ರಸಾದ್ ಅವರಿಗೆ ಎಲ್ಲ ಸಮುದಾಯದ ಮಕ್ಕಳಿಗೂ ತ ಹುಡುಗರು ಜಂಗುಳಿಯಾಗಿ ನಿಂತ್ಕೊಂಡು ಮಾತಾಡ್ತಾರೆ, ಜನಜಂಗುಳಿ ಇತ್ತು. ಆದರೆ ನಮ್ಮ ಇದು ನಮ್ಮ ಶ್ರೀಕಂಠದತ್ತ ನರಸಿಂಹರಾಜ ಒಬ್ಬರೇ ನಿಂತಿದ್ದರು. ಮಹಾಸ್ವಾಮಿ ನಾನು ಹಿಂಗೆ ಹೀಗೆ ನನ್ನ ಲಕ್ಷ್ಮೀಕಾಂತರಾಜ ಅರಸ್ ಅಂತ ಹೇಳಿ ನನ್ನ ಪರಿಚಯ ಮಾಡ್ಕೊಂಡು ಹೋ ಮರಿ ಅಂತ ಅಂದರು. ಆಮೇಲೆ ಆ ಸಂದರ್ಭ ಒಂದು ಸಣ್ಣ ಘಟನೆ ಆಗುತ್ತೆ. ಅವರು ತುಂಬ ದಪ್ಪ ಆಗಿದ್ದರಿಂದ ಶರ್ಟಿನ ಗುಂಡಿ ಬಿಚ್ಚೋಗ್ಬಿಟ್ಟಿರ್ತದೆ. ಶರ್ಟ್ ಗುಂಡಿ ಬಿಚ್ಚೋಗುತ್ತೆ, ಅವ್ರ ಹೊಕ್ಕಳ ಕಾಣಿಸ್ತಾ ಇದೆ. ಮಹಾಸ್ವಾಮಿ ಅಂತ ಅಂದ್ರೆ ನಂಗೆ ಹೆದರಿಕೆ ಭಯ, ಏನು ಏನು ಅಂತಂದರೆ ಮಹಾಸ್ವಾಮಿ ಅಂತಂದ್ರೆ ಭಯದಿಂದ ಮಹಾಸ್ವಾಮಿ ಮಹಾಸ್ವಾಮಿ ಅಂತ ಏನು ಏನು ಅಂತ ಹೇಳಿದ್ರು. ಮಹಾಸ್ವಾಮಿ ನಿಮ್ಮ ಶರ್ಟು ಅಂದ್ರೆ ಏನು ಶರ್ಟ್ ಕೊಳೆಯಾಗಿದೆಯಾ ಅಂತಾರೆ. ಇಲ್ಲ ಸ್ವಾಮಿ ಕೊಂಡು ಇದು ಬಿಚ್ಚೋಗ್ಬಿಟ್ಟಿದೆ ಅಂತಂದರೆ ಹಾಕಕ್ಕೆ ಹೋಗ್ತಾರೆ. ಅವ್ರು ಹಾಕೋಕ್ಕಾಗ ದಪ್ಪ ಇದರಿಂದ ಹಾಕಕ್ಕೆ ನಾನು ಯಾವಾಗ ಅವ್ರ ಶರ್ಟ್ ಗುಂಡಿ ಹಾಕ್ತೀನಿ, ಅದು ಏನು ಅನ್ಸ ಗೊತ್ತಿಲ್ಲ, ಅದು ತಕ್ಷಣ ತಬ್ಕೊಬಿಟ್ರು ನನಗೆ. ಆಗ ಆ ಕ್ಷಣ ಇದೆಯಲ್ಲ, ಏನು ಈ ಹೂವು ಹತ್ತಿ ಮೇಲೆ ನಾನು ಬಿದ್ದಂಗೆ ಆಯಿತು ಅಂತ ಒಂದು ಸ್ಪರ್ಶ ಆಯಿತು. ನಂತರ ಕಾರ್ಯಕ್ರಮ ಎಲ್ಲ ಆದ ನಂತರ ಏನಾಯಿತು, ಕಾರ್ಯಕ್ರಮ ಆದ ನಂತರ ನಾನು ಈಚೆ ಬಂದೆ. ಅವರು ಹಿಂಗೆ ಮರಿ ಅಂತ ಕರೆದ್ರು. ನನಗೆ ಭಯ ಆಯಿತು, ಏನಪ್ಪ ಏನು ನನಗೆ ಏನು ಅಂತ ಮಹಾರಾಜ ಕರೀತಾರಂತ. ಮಹಾಸ್ವಾಮಿ ಏನು ಮಹಾಸ್ವಾಮಿ ಅಂತ ಕೈ ಮುಗಿದು ನಿಂತ್ಕೊಂಡೆ. ಎಲ್ಲಿ ಮನೆ ಅಂತ, ಈಗ ನಿಮ್ಮ ನಮ್ಮ ತಾತ ಚ ಎನ್ ಪಿ ಚಂದ್ರಾಜಸ್ನ ಮನೆ ಅಲ್ಲಿ ಇರೋದು ನಾನು, ಆಮೇಲೆ ಹಸುಬಡಿಂಗ್ರ ಹೋಗ್ತೀನಿ ಅಂತಾರೆ.
ಹ್ಞೂ.
ಬನ್ನಿ ಹತ್ತಿ ಅಂತಾರೆ. ಅವ್ರು ಜಿಪ್ಸ್ ಕಾರು ಅಂದರೆ ಅವ್ರಿಗೆ ವಿಶೇಷ ಅಂತ ನಮ್ಮ ಜ ಶ್ರೀಕಂಠದತ್ತ ನರಸಿಂಹರಾಜ ಕಾರನ್ನ ಅವರು ಫ್ಯಾನ್ಸಿ ಅವರು. ಅವರು ಎಲ್ಲ ಕಾರಿಗೂ ಹತ್ತೊಂಬತ್ತು ಹತ್ತೊಂಬತ್ತು ಐವತ್ತ್ಮೂರು ಅಂತ ಈಗಲೂ ನೋಡಬೇಕು ನೀವೇನಾದರೂ ಯದುವೀರ್ ಬಂದರೆ ಸಾವಿರದ ಒಂಬೈನೂರ ಐವತ್ತ್ಮೂರು ಅಂದರೆ ಜ ಶ್ರೀಕಂಠದತ್ತ ಅವರ ಬರ್ತ್ ಬರ್ತ್ಡೇ ಅದು, ಶ್ರೀಕಂಠದತ್ತ ಒಡೆಯರ್ದು ಸಾವಿರದ ಒಂಬೈನೂರ ಐವತ್ತ್ಮೂರು. ಅವ್ರು ಜಿಪ್ಸಿ ಕಾರಿತ್ತು.
ಹ್ಞೂ.
ಬನ್ನಿ ಸಂಸದರಾದರೂ ಸಹ ಅವರೇ ಓಡ್ ಗಾಡಿ ಓಡಿಸ್ತಾಯಿದ್ರು, ಕಾರಿದ್ರು. ಆಮೇಲೆ ಮಹಾಸ್ವಾಮಿ ನಿಮ್ಮ ಜೊತೆ ಕೂತ್ಕೊಳ್ಳೋ ಯೋಗ್ಯತೆ ನನಗಿಲ್ಲ ಮಹಾಸ್ವಾಮಿ ಅಂತ ಅಂದೆ. ಏ ಬರ್ರಿ ಅಂತ ಅಂದು ಒಂಥರ ಗದರಿಸ್ದಾಗ ಪ್ರೀತಿನ ಗದರಿಸಿದ್ರು. ಕೂರಿಸ್ಕೊಂಡು ಚರ್ರ್ ಅಂತ ಜಿಪ್ಸಿಲಿ ಚೆಂದ ಹೋಗಿ ನಿಲ್ಲಿಸಿದ್ರು ನಮ್ಮ ತಾತನ ಮನೆ ಮುಂದೆ. ಅದು ಒಂದು ಇದು. ಆಮೇಲೆ ನಿಮ್ಮ ಏನು ನೆಕ್ಸ್ಟ್ ಏನು ಮಾಡಬೇಕು ಅಂದ್ಕೊಂಡಿದ್ದೀರಿ ಅಂತಂದರೆ, ಮಾ ನಾನು ಕೆ ಎ ಎಸ್ ಅಥವಾ ಲೆಕ್ಚರ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ ಮಾ ಅಂತಂದರೆ. ಆಮೇಲೆ ನೀವು ನಮ್ಮ ದಸರಾ ನೋಡಿದ್ದೀರಾ ಅಂತ ಅಂದರು. ಈ ಮಹಾರಾಜ ನಮಗೆಲ್ಲ ಅವಕಾಶ ಐತೆ ಅಂದರೆ, ನನಗೆ ನಿಮ್ಮ ವಿಶೇಷ ಪಾಸ್ ಕೊಡ್ತೀನಿ ಬನ್ನಿ ಅಂದರು. ಫಸ್ಟ್ ಟೈಮು ಅವರಿಗೆ ನನಗೆ ವಿಶೇಷ ಪಾಸನ್ನು ಕೊಟ್ಟು ಕರ್ಸ್ಕೊಂಡ್ರು. ಕರ್ಸ್ಕೊಂಡಾಗ ನಾನು ಹೋಗಿದ್ದೆ. ಹೋಗಿದ್ದ ಸಂದರ್ಭದಲ್ಲಿ ಒಂದು ಎಲ್ಲ ಒಂದೇ ಮಾತುಗಳೆಲ್ಲ ಇದು ದರ್ಬಾರ್ ಆಯುಧ ಪೂಜೆ ದ ಖಾಸಗಿ ದರ್ಬಾರ್ ಆಗುತ್ತೆ. ಆ ಸಂದರ್ಭದಲ್ಲಿ ಏನಾಯ್ತಂದರೆ ಎಲ್ಲ ಅರಸು ಸಮುದಾಯದಲ್ಲೆಲ್ಲ ಕೂತಿರ್ತಾರೆ. ಅವ್ರು ಬಂದಾಗ ಎದ್ದು ನಿಂತು ನಮಸ್ಕರಿಸಬೇಕಾಗುತ್ತೆ. ಆ ಸಮಯದಲ್ಲಿ ನಾನು ಒಂದು ಬಂದು ಸಿಂಹಾಸನ ರೂಢ ಆಗ್ತಾರೆ ನಮ್ಮ ಶ್ರೀಕಂಠ ನರಸಿಂಹರಾಜ ಒಡೆಯರು. ನಮ್ಮ ಬಂಧುಗಳು ಭಾಳ ಹಿತೈಷಿಗಳು. ಅವ್ರು ನನಗೆ ಅವಮಾನ ಮಾಡ್ತಾರೆ. ನಂದು ನಾನು ಹಳ್ಳಿ ಕಡೆ ಬಂದನಲ್ವ, ಹಾಗಾಗಿ ಡ್ರೆಸ್ ಬಗ್ಗೆ ಒಂದು ಸ್ವಲ್ಪ ಇದೆಲ್ಲ ನಂದು ಶಲ್ಯ ಒಂಚೂರು ಜರುಗೋಗ್ಬಿಟ್ಟಿರ್ತದೆ. ಅವರು ನನಗೆ ಗದರಿಸ್ತಾಯಿದ್ರು ನೋಡ್ಬಿಟ್ಟು. ಶ್ರೀಕಂಠದತ್ತ ಅವ್ರನ್ನ ಅಲ್ಲಿ ಸಿಂಹಾಸನದಲ್ಲೇ ನಿಂತ್ಕೊಂಡು ನನ್ನ ಕರೆದ್ರು, ಹಿಂಗೆ ಮಾಡಬೇಡಿ ಅಂತ ಅಂದರು. ಆಮೇಲೆ ಅವ್ರಿಗೆ ಗೊತ್ತಾಯ್ತು ಇವ್ರು ಏನೋ ನನಗೇನೋ ಬ ಕಿರಿಕಿರಿ ಮಾಡ್ತಾವ್ರೆ ಹಾಂ ಅಂತ. ಆದ ತಕ್ಷಣ ಅವ್ರು ಕೈ ಸನ್ನೆ ಮಾಡಿ ಹಿಂಗೆಲ್ಲ ಮಾಡಬಾರ್ದು ಅಂತ ಹೇಳಿ ಅವ್ರಿಗೆ ಹೇಳ್ತಾರೆ. ಆಮೇಲೆ ಆವಾಗ ನಂಗೆ ಧೈರ್ಯ ಬರ್ತದೆ. ನಂತರ ಅವರು ನನ್ನ ಕಪ್ಪ ಕಾಣಿಕೆಯನ್ನು ಒಂದು ಬಿಳಿ ಕರ್ಚಿಫಲ್ಲಿ ಕಾಯಿಟ್ಕೊಂಡು ಖರ್ಚು ಹಾಕ್ತಾರೆ. ಅದನ್ನು ಸ್ವೀಕರಿಸಿದ್ದು ಈಗಲೂ ಕಣ್ಮುಂದೆ ಇದೆ. ಅದೊಂದು ಘಟನೆ. ಆಮೇಲೆ ನಂತರ ನನ್ನ ಪಿ ಆಗಿ ಬನ್ನಿ ಅಂತ ಕೇ ಹೇಳ್ತಾರೆ, ಕಳಿಸ್ತಾರೆ. ಆದರೆ ಕಾರಣಾಂತರದಿಂದ ನಾನು ಎರಡು ಮೂರು ಸಲ ಹೋದಾಗಲೂ ಸಹ ಖಾಸಗಿ ಸಿಬ್ಬಂದಿ ನನಗೆ ಖಾಸಾ ಸಿಬ್ಬಂದಿ ನನಗೆ ಅವಕಾಶ ಕೊಡಲ್ಲ ಇಲ್ಲ ಅನ್ನೋದು. ಆಮೇಲೆ ಅವರು ರೆಸ್ಟಲ್ಲಿದ್ದಾರೆ, ವಿಶ್ರಾಂತಿ ತಗೋತಾರೆ, ಹೀಗಾಗಿ ಇದಾಯಿತು. ಬಟ್ ನನ್ನ ಅವರ ಸಂಬಂಧ ತುಂಬ ಚೆನ್ನಾಗಿತ್ತು. ಎಲ್ಲಿ ಸಿಕ್ಕಿದ್ರೂ ಮರಿ ಹೇಗಿದ್ದೀರಾ, ಏನು ಮಾಡ್ತಾಯಿದ್ದೀರಾ ಅಂತ ಕೇಳೋ, ಸಾಯೋದ್ರಿಂದ ಸಾಯೋ ಸಂದರ್ಭ ಸಹ ಅವರ ದರ್ಶನ, ಸತ್ತ ನಂತರ ದರ್ಶನ ಆಗಿ ಎಲ್ಲ ಕಾರ್ಯಕ್ರಮ ಪಾಪ ಪ್ರಮೋದ ಒಡೆಯರ್ ಕರೆದಿದ್ರು, ಹೋಗಿದ್ದೆ. ಅದು ನನಗೆ ಈಗಲೂ ಮರೆಯಲಾರದ ಘಟನೆ. ಈಗಲೂ ಸಹ ನಮ್ಮ ಹಿಂದಿನ ಸಂಸದರಾದ ಯದುವೀರ್ ಜ ಯದುವೀರವರು ನನ್ನ ಬರವಣಿಗೆ ಬಗ್ಗೆ, ನನ್ನ ಆಸಕ್ತಿ ಬಗ್ಗೆ ಭಾಳ ಅಭಿಮಾನ ಇದೆ ಅವ್ರಿಗೆ.